ವಿಧಾನ ಪರಿಷತ್ಗೆ ನೂತನವಾಗಿ ಆಯ್ಕೆಯಾಗಿರುವಂತಹ ಡಾಕ್ಟರ್ ಧನಂಜಯ್ ಸರ್ಜಿ ಅವರಿಗೆ ಜೆಡಿಎಸ್ನಿಂದ ಇವತ್ತು ಅಭಿನಂದನೆಯನ್ನು ಸಲ್ಲಿಸಲಾಯಿತು. ಜೆಡಿಎಸ್ ಕಚೇರಿಯಲ್ಲಿ ಕೆಬಿ ಪ್ರಸನ್ನಕುಮಾರ್ ಅವರ ನೇತೃತ್ವದಲ್ಲಿ ಅವರಿಗೆ ಅಭಿನಂದನೆ ಸಲ್ಲಿಸಲಾಯಿತು.
ಈ ಎರಡು ಚುನಾವಣೆಗಳು, ಲೋಕಸಭಾ ಚುನಾವಣೆ ಇರ್ಬೋದು, ಪರಿಷತ್ತಿನ ಚುನಾವಣೆ ಇರ್ಬೋದು, ನಾಗರಿಕರು ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯನ್ನ ಬೆಂಬಲಿಸಿದ್ದಾರೆ ಅಂತೇಳಿ ಮೇಲ್ನೋಟಕ್ಕೆ ಕಾಣ್ತಾರೆ. ಉದಾಹರಣೆಗೆ ನಮ್ಮ ಜಿಲ್ಲೆಯಲ್ಲೇ ಲೋಕಸಭಾ ಸದಸ್ಯರಾದಂತಹ ರಾಘವೇಂದ್ರ ಅವರ ಜಯ, ನಂತರ ವಿಧಾನ ಪರಿಷತ್ತಿಗೆ ನಡೆದಂತಹ ಚುನಾವಣೆಯಲ್ಲಿ ಭೋಜೇಗೌಡರು ಮತ್ತು ಸರ್ಜಿಯವರು ಅವರಿಬ್ಬರ ಜಯ, ಇದೆಲ್ಲವನ್ನು ನಾವು ಕೂಲಂಕುಷವಾಗಿ ನೋಡಿದಾಗ ಈ ನಮ್ಮ ಮೈತ್ರಿಯನ್ನ ಜನತೆ ಒಪ್ಪಿದ್ದಾರೆ ಅಂತ ಹೇಳಿ ಕಾಣ್ಬರ್ತಾರೆ. ಸರ್ಜಿಯವರು ಮನಸ್ಸು ಮಾಡಿದ್ರೆ ಕಳೆದ ವರ್ಷವೇ MLA ಆಗ್ಬೋದು. ಆದ್ರೂ ಕೂಡ ತಡ ಆದ್ರೂ ಕೂಡ ಸರಿಯಾದ ಒಂದು ಜಯ ಗಳಿಸಿ 5 ಜಿಲ್ಲೆಯ ಜವಾಬ್ದಾರಿಯನ್ನು ನಿರ್ವಹಿಸುವ ಒಂದು ಶಾಸಕ ಸ್ಥಾನಕ್ಕೆ ಹೋಗಿದ್ದಾರೆ. ಅವರು ಯಾವತ್ತೂ ಕೂಡ ನಾವು ಬಹಳ ಮುಂಚಿನಿಂದ ನೋಡ್ತಾ ಇದ್ದೀವಿ, ಮಾಡ್ತಾ ಇರುವಂತಹ ಮಾಡುವಂತಹ ಕೆಲಸದಲ್ಲಿ ಬಹಳ ಉತ್ತಮವಾಗಿ ಸಾಧನೆ ಮಾಡಿದಂಥವ್ರು.